ಚಿತ್ರಾನ್ನ ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ನಾನು ನೋಡ್ದಂಗೆ ನಮ್ಮನೇಲೂ ಕೂಡ ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ ಅನ್ನ ವೇಸ್ಟ್ ಆಗಿಬಿಡುತ್ತೆ ಅಂತ ಅನ್ನನ ಜಾಸ್ತಿ ಹಾಕ್ಬಿಡ್ತಾರೆ. ಆಗ ಒಂದು ಸ್ವಲ್ಪ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಆದ್ರಿಂದ ಇವತ್ತು ನಾನೇ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ತಿಂತೀನಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ತಿಂದ್ರಂತೂ ಸೂಪರ್ ಆಗಿರುತ್ತೆ. ಈಗ ನಿಮಗೆ
ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ನೀವು ಈಸಿಯಾಗಿ ಈ ಒಂದು ಡಿಫ್ರೆಂಟ್ ಆದ ಚಿತ್ರಾನ್ನ ಮಾಡೋದು ಅಂತ ನಿಂಬೆಹಣ್ಣಿನ ಚಿತ್ರಾನ್ನ ತೋರಿಸ್ತೀನಿ. ಇದಕ್ಕೆ ಟೊಮೊಟೊ ಗೊಜ್ಜುವನ್ನು ಕೂಡ ಮಾಡಿದ್ದೀವಿ, ತುಂಬಾ ಚೆನ್ನಾಗಿದೆ ಇದೊಂದು ಕಾಂಬಿನೇಷನ್. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ.
ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಒಂದು ಡಿಫ್ರೆಂಟ್ ಆದ ಒಂದು ಕ್ಯಾಪ್ಸಿಕಮ್ ಚಿತ್ರಾನ್ನ ಅಂತಾನೂ ಕೂಡ ಹೇಳ್ಬೋದು. ಒಂದು ಹೊಸ ನ್ಯೂ ಮೆಥಡ್ ಅಲ್ಲಿ ಮಾಡ್ತಾ ಇದೀವಿ. ಎರಡ್ ಮೂರು ಎಷ್ಟೊಂದ್ ತರ ಚಿತ್ರಾನ್ನ ಮಾಡ್ಬೋದು, ಎಷ್ಟೊಂದ್ ರೀತಿಯಲ್ಲಿ ಚಿತ್ರಾನ್ನನ ಮಾಡ್ಬೋದಾಗಿರುತ್ತೆ. ಬಟ್ ಇದು ಒಂದು ವಿಧ ಆಗಿರುತ್ತೆ. ಬನ್ನಿ ಇವತ್ತು ಯಾವ ರೀತಿ ಒಂದ್ ರೀತಿ ಡಿಫ್ರೆಂಟ್ ಆಗಿ ಚಿತ್ರಾನ್ನ ಮಾಡೋದು ಅಂತ ತೋರಿಸ್ತಾ ಇದೀವಿ. ನೀವಂತೂ ದಿನ ಅನ್ನ ಮಿಕ್ಕದಾಗೆಲ್ಲ ಚಿತ್ರಾನ್ನ ಮಾಡ್ತಾನೆ ಇರ್ತೀರಾ, ಬಟ್ ಇದು ಕೂಡ ಒಂದು ಮೆಥಡ್. ಅದರಲ್ಲಿ ನೀವು ಈಗ ಯಾವ ರೀತಿ ಚಿತ್ರಾನ್ನ ಮಾಡೋದು ಅಂತ ನಾವು ತೋರಿಸ್ತಾ ಹೋಗ್ತೀವಿ. ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೇನ ನಮ್ಮೊಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡ್ತಿರೋ ವಿಡಿಯೋಸ್ಗಳನ್ನ ಎಷ್ಟೊಂದ್ ಜನ ನೋಡ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಇದೇ ರೀತಿ ವಿಡಿಯೋಸ್ಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಅಮ್ಮನೂ ಕೂಡ ಇದ್ದಾರೆ, ನಮ್ಮ ಅಮ್ಮನೂ ಕೂಡ ಹೆಲ್ಪ್ ಮಾಡ್ತಾರೆ ಈ ಒಂದು ವಿಡಿಯೋ ಚಿತ್ರಾನ್ನ ಮಾಡೋದಕ್ಕೆ. ಬನ್ನಿ ಇವಾಗ ಏನೇನ್ ಬೇಕು ಚಿತ್ರಾನ್ನ ಮಾಡೋದಕ್ಕೆ ಅಂತ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಈಗ ನಮ್ಮಮ್ಮ ಏನೇನ್ ಬೇಕು ಅಂತ ಹೇಳ್ತಾರೆ, ನಾನೀಗ ತೋರಿಸ್ತಾ ಹೋಗ್ತೀನಿ. ಮೊದ್ಲಿಗೆ
ಕಡಲೆಕಾಯಿ ಬೀಜ,
ಕಡಲೆ ಬೀಜ ತಗೊಂಡಿದ್ದಾರೆ, ಒಂದು 100 ಗ್ರಾಮ್ ಆಗುವಷ್ಟು ಕಡಲೆ ಬೀಜ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ತಗೊಂಡಿದ್ದಾರೆ.
ಎಣ್ಣೆ,
ಹಾಗೆ ಉದ್ದಿನ ಬೇಳೆನೂ ಕೂಡ ತಗೊಂಡಿದ್ದಾರೆ. ಕಡಲೆಬೇಳೆ ಒಂದು ಸ್ಪೂನ್ನಷ್ಟು ತಗೊಂಡಿದ್ದಾರೆ, ಸಾಸಿವೆ ಒಂದು ಸ್ಪೂನ್ನಷ್ಟು ತಗೊಂಡಿದ್ದಾರೆ, ಒಂದು ಸ್ವಲ್ಪ ಅರಿಶಿನ ತಗೊಂಡಿದ್ದಾರೆ. ಹಾಗೆ ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ತಗೊಂಡಿದ್ದಾರೆ. ಒಂದು 2ರಿಂದ 3 ನಿಂಬೆಹಣ್ಣನ್ನು ತಗೊಂಡಿದ್ದಾರೆ, ಹಿಂಡಿಟ್ಕೊಂಡಿದ್ದಾರೆ ರಸನ. ಒಂದು 4ರಿಂದ 5 ಹಸಿಮೆಣಸಿಕಾಯಿ, ದಪ್ಪ ಮೆಣಸಿಕಾಯೇ ಮೇಯ್ನು. ದಪ್ಪ ಮೆಣಸಿಕಾಯನ್ನು ಒಂದು 2 ದಪ್ಪ ಮೆಣಸಿಕಾಯಿ ತಗೊಂಡಿದ್ದಾರೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈರುಳ್ಳಿನ ಬಳಸಿಲ್ಲ, ಯಾಕಂದರೆ ಈರುಳ್ಳಿನ ಬಳಸಿದ್ರೆ ಇನ್ನೊಂದು ಟೈಪ್ ಆಗಿಬಿಡುತ್ತೆ, ಅಂದರೆ ಡಿಫ್ರೆಂಟಾಗಿ ಆಗುತ್ತೆ ಅದು. ಈರುಳ್ಳಿ ಬಳಸಿ ಮಾಡೋ ಚಿತ್ರಾನ್ನನೇ ಒಂಥರ ಟೇಸ್ಟು, ಬರೀ ದಪ್ಪ ಮೆಣಸಿಕಾಯಿ ಮತ್ತು ನಿಂಬೆಹಣ್ಣು ಹಾಕಿ ಮಾಡೋದೇ ಟೇಸ್ಟು ಬೇರೆ ಇರುತ್ತಂತೆ.
ಡಿಫ್ರೆಂಟಾಗಿದೆ.
ಆದ್ರಿಂದ ಇದು ಡಿಫ್ರೆಂಟ್ ಆಗಿದೆ. ನಂತರ ಈಗ ಇಲ್ಲಿ ಅನ್ನನ ಮಾಡಿಟ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಕುಕ್ಕರನ್ನು ತೆಗಿತಾ ಇದ್ದಾರೆ. ಉದುದ್ರಾಗಿ ಅನ್ನನ ಮಾಡ್ಕೋಬೇಕಂತೆ, ನೋಡ್ತಾ ಇರ್ಬೋದು ಎಷ್ಟು ಉದುದ್ರಾಗಿ ನೀರನ್ನ ಕಮ್ಮಿ ಹಾಕೊಂಡು ಅನ್ನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಅನ್ನ ಮಾಡ್ಕೊಂಡ ನಂತರ ಒಂದು ಬೇಸನನ್ನ ತಗೊಂಡು ಈ ಒಂದು ಮಾಡಿರುವಂತ ಉದುದ್ರಾಗಿ ಮಾಡಿರೋ ಅನ್ನನ ಆರಾಕೋಬೇಕಾಗುತ್ತೆ. ಈ ರೀತಿ ಒಂದು ಬೇಸನ್ಗೆ ಅದು ಎಷ್ಟು ನೀವು ಉದುದ್ರಾಗಿ ಮಾಡ್ತೀರಾ ಅಷ್ಟು ಚೆನ್ನಾಗಿ ಚಿತ್ರಾನ್ನ ಅನ್ನೋದು ಬರುತ್ತೆ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು, ಈ ರೀತಿ ಅನ್ನನ ನೀಟಾಗಿ ಎಲ್ಲವನ್ನು ಕೂಡ ಆರಾಕೋಬೇಕು. ಅದೊಂದು ಸ್ವಲ್ಪ ಆರಿದ್ರೆ ಉದುದ್ರಾಗಿ ಇನ್ನೂ ಚೆನ್ನಾಗಿ ಉದುದ್ರ ಆಗುತ್ತೆ,
ಇದು ಆದಷ್ಟು ಚೆನ್ನಾಗಿ ಬರುತ್ತೆ.
ಆರ್ದಷ್ಟು ಚೆನ್ನಾಗಿ ಬರುತ್ತಂತೆ. ಈಗ ಮುಂದೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಅನ್ನನ ಆರಾಕೋಬೇಕು ಮೊದಲಿಗೆ ಈ ರೀತಿ. ಮೊದಲಿಗೆ ಫ್ರೆಂಡ್ಸ್, ಒಂದು ಈ ರೀತಿ ಸಿಲ್ವರ್ ಬಾಂಡ್ಲಿನ ಇಟ್ಕೋಬೇಕಾಗುತ್ತೆ. ಸಿಲ್ವರ್ ಬಾಂಡ್ಲಿನ ಇಟ್ಕೊಂಡು ತಗೊಂಡಿರುವಂತ ಎಣ್ಣೆನ ಹಾಕೋತಾ ಇದೀವಿ. ನೋಡ್ತಾ ಇರ್ಬೋದು, ಎಣ್ಣೆ ಎಲ್ಲವನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು 3/4 ಕಪ್ನಷ್ಟು ಎಣ್ಣೆನ ಬೇಕಾಗುತ್ತೆ. 4 ಜನಕ್ಕಾಗುವಷ್ಟು ಮಾಡ್ತಾ ಇದೀವಿ. ಈಗ ಇದು ಒಂದ್ ಸ್ವಲ್ಪ ಎಣ್ಣೆ ಕೂಡ ಕಾದಿದೆ.
ಫ್ರೆಂಡ್ಸ್, ಈಗ
ಈ ಒಂದು ಟೈಮಲ್ಲಿ ತಗೊಂಡಿರೋ ಸಾಸಿವೆ, ಹಾಗೆ ಉದ್ದಿನಬೇಳೆ ಹಾಗೂ ಕಡಲೆಬೇಳೆ ಮೂರನ್ನು ಹಾಕೋತಾ ಇದ್ದೀನಿ. ನಂತರ ತಗೊಂಡಿರುವಂತ ಕಡಲೆ ಬೀಜನೂ ಕೂಡ ಇದಕ್ಕೆ ಹಾಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಾ, ಕಡಲೆ ಬೀಜನೂ ಹಾಕೊಂಡಿದ್ದೀನಿ. ಈಗ ಇದೊಂದು ಸ್ವಲ್ಪ ಫ್ರೈ ಆಗಲಿ. ಕಡಲೆ ಬೀಜ ಒಂದ್ ಸ್ವಲ್ಪ ಕೆಂಪು ಕಲರ್ ಬರ್ಬೇಕಾಗುತ್ತೆ. ಸ್ವಲ್ಪ ಕೆಂಪು ಕಲರ್ ಬರುತ್ತೆ. ಇವೆಲ್ಲವನ್ನು ಕೂಡ ನೀವು ಒಟ್ಟಿಗೆ ಹಾಕೊಂಡ್ರೆ ಯಾವುದು ಕೂಡ ಸೀದೋಗೋದಿಲ್ಲ. ಒಂದೊಂದೇ ಹಾಕೊಂಡ್ರೆ ಸೀದೋಗುತ್ತೆ. ಒಟ್ಟಿಗೆ ಹಾಕೊಂಡ್ರೆ ಕಾವು ಜಾಸ್ತಿ ಇರುತ್ತೆ, ಎಲ್ಲವೂ ಕೂಡ ಒಂದೇ ಹದದಲ್ಲಿ ಕೆಂಪು ಕಲರ್ ಬರಬೇಕು. ಮೀಡಿಯಂ ಫ್ಲೇಮಲ್ಲಿ ಉರಿ ಇಟ್ಕೊಂಡು ಕೆಂಪು ಕಲರ್ ಬರೋ ರೀತಿ ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಬಂದ್ರೆ ಸಾಕು. ರೆಡ್ ಕಲರ್ ಆಗ್ತಾ ಇದೆ. ಕಲರ್ ಚೇಂಜ್ ಆಗುವಂತ ಟೈಮಲ್ಲಿ ಏನೊಂದು ಹಸಿಮೆಣಸಿಕಾಯಿ ತಗೊಂಡಿದ್ವಿ, ಇದನ್ನು ಕೂಡ ಸೇರಿಸ್ಕೋತೀನಿ. ಜೊತೆಗೆ ಏನೊಂದು ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ವಿ, ಕರ್ಬೇವಿನ ಸೊಪ್ಪನ್ನು ಕೂಡ ಈಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ತಗೊಂಡಿರುವಂತ ದಪ್ಪ ಮೆಣಸಿಕಾಯಿ ಕ್ಯಾಪ್ಸಿಕಮ್ ಏನಿದೆ ಇದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಮೀಡಿಯಂ ಫ್ಲೇಮಲ್ಲಿ ಒಂದು 3ರಿಂದ 5 ನಿಮಿಷಗಳ ಕಾಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಇದು ಫ್ರೈ ಆಗ್ತಾ ಇದೆ. ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿ ಇದು ಬೆಂದಿದೆ.
ಈಗ
ಈ ಒಂದು ಟೈಮಲ್ಲಿ ಅರಿಶಿನವನ್ನ ಆ್ಯಡ್ ಮಾಡ್ಕೋತೀನಿ. ಅರಿಶಿನ ಹಾಕೋದ್ರಿಂದ ತುಂಬಾ ಒಳ್ಳೇದು ಆರೋಗ್ಯಕ್ಕೂ ಕೂಡ.
ಈಗ ಇದು ಅರಿಶಿನ ಹಾಕೋದ ನಂತರ ಒಂದೆರಡು ನಿಮಿಷ ಫ್ರೈ ಆಗಲಿ. ಫ್ರೆಂಡ್ಸ್, ಈಗ ಇದು ನೀಟಾಗಿ ಬೆಂದಿದೆ. ಈ ಒಂದು ಟೈಮಲ್ಲಿ ನಾನು ಈಗ ಸ್ಟವ್ ಅನ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಬೆಂದ್ರೆ ಸಾಕು. ಈ ಒಂದು ಟೈಮಲ್ಲಿ ಸ್ಟವ್ ಅನ್ನ ಆಫ್ ಮಾಡ್ಕೊಂಡು ಫ್ರೆಂಡ್ಸ್, ಈಗ ನಾನು ಸ್ಟವ್ ಅನ್ನ ಆಫ್ ಮಾಡಿದ್ದೀನಿ. ಸ್ಟವ್ ಅನ್ನ ಆಫ್ ಮಾಡಿದ ನಂತರ ತಗೊಂಡಿರುವಂತ ಹುಣಸೆಹಣ್ಣು ರಸವನ್ನ ಹಾಕೋಬೇಕು ಈ ಒಂದು ಮಸಾಲೆಗೆ, ಅಥವಾ ಏನೊಂದು ರೆಡಿ ಮಾಡಿದ್ದೀವಿ ಈ ಒಂದು ದಪ್ಪ ಮೆಣಸಿನ್ಕಾಯ್ದು ಒಂದು ಇದಕ್ಕೆ. ನೀವು ಸ್ಟವ್ ಆನಲ್ಲಿದ್ದಾಗಲೇ ನಿಂಬೆ ರಸ ಹಾಕೋಕ್ಬೇಡಿ, ಆಗ ನಿಂಬೆ ಹುಳಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ಟವ್ ಆಫ್ ಮಾಡಿದ ನಂತರ ಬೇಕಾದ್ರೆ ಈಗಲೂ ಹಾಕೋಬೋದು, ಅಥವಾ ಸ್ಟವ್ ಆಫ್ ಮಾಡಿದ ನಂತರ ನೀವು ಇದಕ್ಕೆ ಏನೊಂದು ಹುಡಿ ಮಾಡಿರೋ ಅನ್ನ ಹಾರಾಕಿದ್ರೆ ಅದೆಲ್ಲವನ್ನು ಕೂಡ ಹಾಕೊಂಡು ಈ ಒಂದು ಅನ್ನ ಎಲ್ಲವನ್ನು ಕೂಡ ಸೇರಿಸ್ಕೊಂಡ ನಂತರ ಈ ಅನ್ನದ ಮೇಲೆ ಈ ಒಂದು ಹುಳಿ ರಸ ಏನಿದೆ ಇದನ್ನ ಹಾಕೊಂಡ್ರೆ ನೀಟಾಗಿ ಅನ್ನಕ್ಕೆ ಹುಳಿ ರಸ ಎಲ್ಲ ಕೂಡ ಹಿಡಿಯುತ್ತೆ. ಯಾವುದೇ ಕಾರಣಕ್ಕೂ ನೀವು ಈ ಹುಳಿ ರಸ ಏನಿದೆ ಅದನ್ನ ಒಲೆ ಆನಲ್ಲಿದ್ದಾಗ ಹಾಕೋಬಾರ್ದು. ಒಲೆ ಆಫ್ ಮಾಡಿದ ನಂತರ ಲಾಸ್ಟಲ್ಲಿ ನಿಂಬೆ ಹುಳಿ ರಸನ ಹಾಕೊಂಡು ಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಉದುರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತೀನಿ. ಈಗ ನಾನು ನೋಡ್ತಾ ಇರ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದಷ್ಟು ಉಪ್ಪನ್ನು ಹಾಕೋತಿದ್ದೀನಿ ರುಚಿಗೆ ತಕ್ಕಷ್ಟು. ಉಪ್ಪನ್ನು ಹಾಕೊಂಡ ನಂತರ ನೀವು ಮಿಕ್ಸನ್ನು ಮಾಡ್ಕೋಬೇಕಾಗುತ್ತೆ. ಈಗ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಮ್ಮ ಒಂದು ಚಿತ್ರಾನ್ನ ರೆಡಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ನೋಡಿ ಕಲರ್ ಕೂಡ ಬರ್ತಾ ಇದೆ. ನಿಂಬೆಹಣ್ಣನ್ನ ಲಾಸ್ಟಲ್ಲಿ ಹಾಕೋಬೇಕು. ಇದೇ ಒಂದು ಸೀಕ್ರೆಟು, ಒಂಥರ ಟಿಪ್ಸ್ ಇದ್ದಂಗೆ. ಎಷ್ಟೊಂದು ಜನ ನಾನು ನೋಡಿದ್ದೀನಿ, ಎಷ್ಟೊಂದು ಜನ ಈ ಒಂದು ಒಲೆ ಆನಲ್ಲಿರುವಾಗಲೇ ಅಂದ್ರೆ ಈ ದಪ್ಪ ಮೆಣಸಿನ್ಕಾಯಿ ಜೊತೆನೆ ಹುಳಿ ರಸನೂ ಹಾಕ್ತಾರೆ. ಅದು ಹಾಕ್ಬಾರ್ದು, ಆಗ ಚೆನ್ನಾಗಿ ಬರೋದಿಲ್ಲ, ಹುಳಿ ರಸ ಎಲ್ಲ ಹೋಗ್ಬಿಡುತ್ತೆ ಕಾವಿದ್ರೆ. ಈ ಒಲೆ ಆಫ್ ಮಾಡಿದ ನಂತರ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ, ಹುಳಿ ಎಲ್ಲವೂ ಕೂಡ ಅನ್ನಕ್ಕೆ ಹಿಡಿಯುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಚಿತ್ರಾನ್ನ. ನೋಡ್ತಾ ಇದ್ದೀರಾ, ಕಲರ್ ಕೂಡ ಬರ್ತಾ ಇದೆ. ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಅದು. ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈ ಅನ್ನನೂ ಕೂಡ ಅಷ್ಟೇ, ಚಿತ್ರಾನ್ನಕ್ಕೆ ತುಂಬ ನೀವು ಜಾಸ್ತಿ ಮಸಾಲೆ ಎಷ್ಟು ಹಾಕೊಂಡಿರ್ತೀರಾ, ಏನೊಂದು ನಿಂಬೆಹಣ್ಣು ಮತ್ತೆ ಹಾಗೂ ದಪ್ಪ ಮೆಣಸಿನ್ಕಾಯಿ ಎಷ್ಟು ತಗೊಂಡಿರ್ತೀರಾ, ಈ ಒಂದು ಮೆಥಡಲ್ಲಿ ಮಾಡೋದಾದ್ರೆ ಅಷ್ಟಕ್ಕೆ ಮಾತ್ರ ಅನ್ನ ಹಾಕೋಬೇಕು. ನೀವೇನಾದ್ರೂ ಅನ್ನನ ಜಾಸ್ತಿ ಮಾಡಿಬಿಟ್ರೆ ಕ್ವಾಂಟಿಟಿನ ಕಲರು ಕೂಡ ಕಮ್ಮಿ ಆಗುತ್ತೆ, ಜೊತೆಗೆ ಮಸಾಲೆ ಕೂಡ ಕಮ್ಮಿ ಅನ್ಸುತ್ತೆ. ಅನ್ನನ ಕಮ್ಮಿ ಹಾಕೋಬೇಕು. ಅಂದ್ರೆ ತುಂಬಾ ಈಗ ಒಬ್ಬೊಬ್ರು ಏನ್ ಮಾಡ್ತಾರೆ, ಸ್ವಲ್ಪನೇ ಸ್ವಲ್ಪ ಮಸಾಲೆ ಹಾಕೊಂಡು ಜಾಸ್ತಿ ಅನ್ನ ಹಾಕ್ಬಿಡ್ತಾರೆ. ಆಗ ಬರೀ ಅನ್ನ ಅನ್ನದ ತರನೇ ಇರುತ್ತೆ, ಚಿತ್ರಾನ್ನ ತಿನ್ನೋದಕ್ಕೆ ಒಂಥರ ಟೇಸ್ಟ್ ಇರೋದಿಲ್ಲ. ಈ ರೀತಿ ಸ್ವಲ್ಪ ಅನ್ನದಲ್ಲಿ ನೋಡ್ಬೋದು, ನಾವು ಸ್ವಲ್ಪನೇ ಅನ್ನ ಹಾಕೊಂಡಿದೀವಿ, ಜಾಸ್ತಿ ಮಸಾಲೆ
ಮಸಾಲೆಗೆ ಎಷ್ಟು ಅನ್ನ ಹಾಕ್ಬೇಕೋ ಅಷ್ಟೇ ಹಾಕಿದೀವಿ, ಅದಕ್ಕಿಂತ ಜಾಸ್ತಿ ಹಾಕಿಲ್ಲ. ಆಗ ನೋಡಿ ಈ ರೀತಿ ಚಿತ್ರಾನ್ನ ತುಂಬಾ ಚೆನ್ನಾಗಿ ಹೋಟೆಲ್ ಸ್ಟೈಲಲ್ಲೇ ರೆಡಿ ಆಗುತ್ತೆ. ಈ ಹೋಟೆಲ್ ಅವರು ಅಷ್ಟೇ ಜಾಸ್ತಿ ಅನ್ನನ ಹಾಕೋದಿಲ್ಲ, ಅವರು ಕೂಡ ಅಷ್ಟೇ ನೋಡಿ ಒಂದ್ ಸ್ವಲ್ಪ ಹಾಕ್ತಾರೆ. ಎಲ್ಲೋ ಒಂದೊಂದು ಹೋಟ್ಲುಗಳಲ್ಲಿ ಇರ್ಬೋದೇನೋ ಒಂದ್ ಸ್ವಲ್ಪ ಜಾಸ್ತಿ ಅನ್ನ ಹಾಕಿ ಮಾಡೋದು. ಈ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ನೀವೆಲ್ಲ ಕೇಳಿರ್ತೀರಲ್ಲ, ಈ ಹೋಟ್ಲಲ್ಲಿ ತುಂಬಾ ಚೆನ್ನಾಗಿದೆ ಚಿತ್ರಾನ್ನ ಅಂತ. ಅಂತ ಹೋಟ್ಲುಗಳಲ್ಲಿ ನಾನ್ ನೋಡ್ದಂಗೆ ಯಾವುದೇ ಕಾರಣಕ್ಕೂ ಅನ್ನನ ಜಾಸ್ತಿ ಬಳಸೋಲ್ಲ, ಮಸಾಲೆಗೆ ಎಷ್ಟು ಅನ್ನ ಹಾಕ್ಬೇಕೋ ಅಷ್ಟೇ ಹಾಕಿರ್ತಾರೆ. ಇನ್ ಬೇರೆ ಕಡೆ ಹೇಗೆ ಅಂತ ನನಗೂ ಗೊತ್ತಿಲ್ಲ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಹೋಟೆಲ್ ಶೈಲಿಲೇ ಬಂದಿದೆ, ಕಲರು ಪರ್ಫೆಕ್ಟ್ ಆಗಿದೆ. ನೀವು MTR ಅವರ ಒಂದು ಪುಡಿನ ತಗೊಂಡ್ರು ಇದೇ ರೀತಿ ಬರುತ್ತೆ ಚಿತ್ರಾನ್ನ. ನೋಡ್ತಾ ಇರ್ಬೋದು, ಅನ್ನನೂ ಕೂಡ ಜಾಸ್ತಿ ಹಾಕಿಲ್ಲ. ಈಗ ನಮ್ಮ ಒಂದು ಚಿತ್ರಾನ್ನ ರೆಡಿ ಆಗಿದೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ ಅನ್ಕೋತೀನಿ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಪರ್ಫೆಕ್ಟ್ ಆಗಿ ಬಂದಿದೆ, ನೋಡ್ಬೋದು. ಇಷ್ಟು ಬಂದ್ರೆ ಪರ್ಫೆಕ್ಟ್ ಆಗಿ ಆಗಿದೆ. ನಾವು ಎಷ್ಟು ಬೇಕೋ ಅಷ್ಟನ್ನೇ ಸೇರಿಸ್ಕೊಂಡಿದ್ದೀವಿ. ಅನ್ನನೂ ಕೂಡ ಉಡಿಯಾಗೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ಬೋದು, ಪರ್ಫೆಕ್ಟ್ ಆಗಿ ಬಂದಿದೆ. ಈಗ ಇದನ್ನ ಸರ್ವನ್ನ ಮಾಡ್ಕೊಳ್ಳೋಣ. ಪರ್ಫೆಕ್ಟ್ ಆಗಿ ಬಂದಿದೆ, ಇದನ್ನ ಸರ್ವನ್ನ ಮಾಡ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈಗ ಇದನ್ನ ಸರ್ವನ್ನ ಕೂಡ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಚಿತ್ರಾನ್ನ. ಒಂದು ಡಿಫ್ರೆಂಟ್ ಆಗಿ ತುಂಬಾ ಟೇಸ್ಟಿಯಾಗಿ. ನಾನು ಹೇಳಿದ್ನಲ್ಲ, ಜಾಸ್ತಿ ಅನ್ನ ಹಾಕೊಳಕ್ ಹೋಗ್ಬೇಡಿ, ಮಸಾಲೆ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಅನ್ನ ಹಾಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಆಲ್ಮೋಸ್ಟ್ ಎಷ್ಟೊಂದ್ ಜನ ಏನ್ ಮಾಡ್ಬಿಡ್ತೀವಿ ಅಂದ್ರೆ, ಅಯ್ಯೋ ಅನ್ನ ವೇಸ್ಟ್ ಆಗ್ಬಿಡುತ್ತೆ ಅಂತ ಅನ್ನನ ಜಾಸ್ತಿ ಹಾಕ್ಬಿಡ್ತೀವಿ. ಆಗ ಚಿತ್ರಾನ್ನ ಒಂಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಅಷ್ಟೊಂದು ಹೇಳ್ಕೊಳ್ಳೋ ರೀತಿಲಿ ಇರಲ್ಲ. ನೀವು ಈ ರೀತಿ ಒಂದ್ ಸ್ವಲ್ಪ ಎಷ್ಟು ಮಸಾಲೆಗೆ ಎಷ್ಟು ಅನ್ನ ಹಾಕ್ಬೇಕೋ ಅಷ್ಟೇ ಹಾಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಲೈವ್ ಅಲ್ಲಿ ಇದಕ್ಕೆ ನಾವು ಒಂದ್ ಸ್ವಲ್ಪ ಟೊಮೊಟೊ ಗೊಜ್ಜನ್ನು ಮಾಡಿದೀವಿ, ಅದನ್ನು ಕೂಡ ಹಾಕೊಂಡು ಹೇಗಿತ್ತು ಅಂತ ಲೈವ್ ಆಗಿ ತಿಂದು ತೋರಿಸ್ತೀನಿ.
ಫ್ರೆಂಡ್ಸ್, ಈ ಒಂದು
ಈ ಒಂದು ಚಿತ್ರಾನ್ನಕ್ಕೆ ಟೊಮೊಟೊ ಗೊಜ್ಜು ಸೂಪರ್ ಆದ ಕಾಂಬಿನೇಷನ್ ನಾನು ನೋಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಹೇಗಿತ್ತು ಅಂತ ನಾನು ಡೈರೆಕ್ಟ್ ಲೈವ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ ತಿಂದು.
ಹೌದು ಫ್ರೆಂಡ್ಸ್, ನನ್ನ ಮುಂದೆ ಈಗ ನೋಡ್ತಾ ಇರ್ಬೋದು ಚಿತ್ರಾನ್ನ ಇದೆ ಹಾಗೂ ಟೊಮೊಟೊ ಗೊಜ್ಜನ್ನು ಕೂಡ ಮಾಡ್ಕೊಂಡಿದೀವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಚಿತ್ರಾನ್ನನ ನೋಡ್ತಾ ಇದ್ರೇನೆ ಎಲ್ಲವನ್ನು ಕೂಡ ತಿನ್ಕೋಬೇಕು, ಅಷ್ಟು ಚೆನ್ನಾಗಿದೆ. ಅದೇ ಹೇಳದ್ನೆಲ್ಲ ಆಗ್ಲೇ, ಮೇನ್ ಟಿಪ್ ಏನು ಅಂದ್ರೆ ಅನ್ನನ ನೀವು ಜಾಸ್ತಿ ಹಾಕೋಬಾರ್ದು. ಮಸಾಲೆ ಎಷ್ಟು ಮಾಡಿದ್ದೀರೋ ಅಷ್ಟಕ್ಕೆ ಎಷ್ಟು ಅನ್ನ ಇಡ್ಸುತ್ತೆ ಅಷ್ಟನ್ನು ಮಾತ್ರ ಆ್ಯಡ್ ಮಾಡಿದ್ರೆ ಚಿತ್ರಾನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ನಾನು ನೋಡ್ದಂಗೆ ನಮ್ಮನೇಲೂ ಕೂಡ ನಮ್ಮಮ್ಮ ಏನ್ ಮಾಡ್ತಾರೆ ಅಂದ್ರೆ ಅನ್ನ ವೇಸ್ಟ್ ಆಗ್ಬಿಡುತ್ತೆ ಅಂತ ಅನ್ನನ ಜಾಸ್ತಿ ಹಾಕ್ಬಿಡ್ತಾರೆ. ಆಗ ಒಂದ್ ಸ್ವಲ್ಪ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಆದ್ರಿಂದ ಇವತ್ತು ನಾನೇ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ತಿಂತೀನಿ, ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಂದ್ರೆ ತಿಂದ್ರಂತೂ ಸೂಪರ್ ಆಗಿರುತ್ತೆ. ಈಗ ನಿಮ್ಗೆ ತಿಂದು ತೋರಿಸ್ತೀನಿ. ಈಗ ಒಂದ್ ಸ್ವಲ್ಪ ಟೊಮೊಟೊ ಗೊಜ್ಜನ್ನು ಕೂಡ ಸೈಡ್ಗೆ ಹಾಕೋಣ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದಪ್ಪ ಮೆಣಸಿಕಾಯಿ ಹಾಫ್ ಬಾಯ್ಲ್ ಆಗಿ ತುಂಬ ಬೆಂದು ಹೋಗಿಲ್ಲ, ತುಂಬ ಬೆಂದೇನೂ ಇಲ್ಲ, ಒಂದು ಮೀಡಿಯಮ್ ಆಗಿ ಬೆಂದಿದೆ. ಈರುಳ್ಳಿ ಗೊಜ್ಜಂತೂ, ಈರುಳ್ಳಿ ಟೊಮೊಟೊ ಗೊಜ್ಜಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಚಿತ್ರಾನ್ನ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನೀಗ ಇದನ್ನೆಲ್ಲವನ್ನು ಕೂಡ ತಿನ್ನಬೇಕು. ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ. ನಮ್ಮೊಂದು ಚಾನಲನ್ನು ನೋಡ್ತಾ ಇರಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ರೀತಿ ರೆಸಿಪಿ ವಿಡಿಯೋಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ ಫ್ರೆಂಡ್ಸ್.